Old MacDonald had a farm, E-I-E-I-O. And on his farm he had a cow, E-I-E-I-O. With a here and a there, here a there a everywhere. Old MacDonald had a farm, E-I-E-I-O. Old MacDonald had a farm, E-I-E-I-O. And
ಎಲ್ರಿಗೂ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ವಿಷಯ ಅಂದರೆ, ಇವತ್ತು ನವರಾತ್ರಿಯ ನಾಲ್ಕನೇ ದಿನ. ಬಣ್ಣ ಬಂದುಬಿಟ್ಟು ಯೆಲ್ಲೋ ಕಲರು. ಮತ್ತು ನಾವು ಏನು ಪೂಜೆ ಮಾಡ್ತೀವೋ ಆ ದೇವಿ ಹೆಸರು ಕುಷ್ಮಾಂಡ ದೇವಿ ಅಂತ. ಆ ಅಮ್ಮನವ್ರಿಗೆ ಗೊಡ್ಡನ್ನ ಅಂದರೆ ತುಂಬ ಇಷ್ಟ. ಪ್ರಸಾದಕ್ಕೆ ಗೊಡ್ಡನ್ನ ಮಾಡ್ಕೊಂಡು ಹೋಗಿದ್ದೀನಿ. ಈ ಬ್ಲಾಗು ಕಂಟಿನ್ಯೂ ಆಗುತ್ತೆ. ಹಾಗೆ ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತಂತ ಹೇಳ್ತಾ ಈ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬನ್ನಿ, ವಿಡಿಯೋ ನೋಡ್ಕೊಳ್ಳೋಣ. ಇವಾಗ 3 ಗಂಟೆ ಟೈಮ್ ಆಗಿದೆ. ಇವಾಗ ಎದ್ಬಿಟ್ಟು, ಅಂದರೆ ನಾನು ಎದ್ದಾಳಷ್ಟರಲ್ಲಿ 3:15 ಆಗಿಬಿಡ್ತು. ಅಂದರೆ ಅಲಾರಾಮ್ ಬಡ್ಕೊಂಡ ತಕ್ಷಣ ಆ ಕಡೆ ಈ ಕಡೆ ಮಲ್ಕೊಂಡು ಎದ್ದೇಳಷ್ಟರಲ್ಲಿ 3:15 ಆಗಿಬಿಡ್ತು. ಇವಾಗ ಎದ್ಬಿಟ್ಟು ಬೇಗ ಬೇಗ ಇದು ಲೇಸಲ್ಲಿ ಹಾಕ್ಕೊಂಡಿದ್ದೀನಿ. ಲೇಸಲ್ಲಿ ಹಾಕ್ಕೊಂಡ್ಬಿಟ್ಟು ನೆಲ ಒರೆಸೋಣ ಅಂತ ಒರೆಸ್ತಾ ಇದ್ದೀನಿ. ಇವಾಗ ಫೋನ್ ಬರ್ತಾಯಿತ್ತು. ಅಂದರೆ ನಮ್ಮ ಮನೆ ಡ್ಯೂಟಿಗೆ ಹೋಗ್ಬೇಕಲ್ಲ ಇವಾಗ, ಅದಕ್ಕೆ ಫೋನ್ ಬರ್ತಾಯಿತ್ತು. ಒಬ್ಬರು ಶಿಫ್ಟ್ ಚೇಂಜಿಗೇನೋ ಕೇಳ್ತಾಯಿದ್ರು. ಇವಾಗ ಶಿಫ್ಟ್ ಚೇಂಜ್ ಕೊಡೋಕ್ಕಾಗಲ್ಲ ಅಂತಂದೇನೋ ಹೇಳಿದರು. ನಾನು ನೆಲ ಒರೆಸ್ಕೊಂಡು ಬಂದೆ. ಪಾಪ ಅವರು 4 ಗಂಟೆಗೆ ಎದ್ದೇಳಬೇಕು, ಅದರಲ್ಲಿ 3:15ಕ್ಕೆ ಫೋನ್ ಬಂತು. ಮತ್ತು ಹೋಗಿ 3/4 ಗಂಟೆ ಮಲ್ಕೊಂಡ್ರು, 4:30ವರೆಗೂ ಮಲ್ಕೊಂಡ್ರು. ಸರಿ ಅಂತಂದು ಹೇಳ್ಬಿಟ್ಟು ನಾನು ಇವಾಗ ನೆಲ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಆ ಕಡೆ ನೀರಿಟ್ಟಿದ್ದೀನಿ ಕಾಯೋದಕ್ಕೆ. ಅಂದರೆ ಕರೆಂಟ್ ಇದೆ ಇಲ್ಲ ಅಂತಲ್ಲ, ಗೀಸರ್ ನೀರು ಡೈಲಿ ಆಟ್ಕೊತಾ ಇದ್ದರೆ ಏನೋ ಒಂದು ಸ್ವಲ್ಪ ತಲೆನೋವು ಬರ್ತಾಯಿದೆ. ಅದಕ್ಕೆ ಇವಾಗ ನವರಾತ್ರಿ ಎಲ್ಲ ಡೈಲಿ ತಲೆಗಟ್ಕೊಳ್ಳೋದ್ರಿಂದ, ತಲೆ ಸ್ನಾನ ಮಾಡೋದ್ರಿಂದ ಗ್ಯಾಸಲ್ಲಿ ಕಾಯಿಸ್ಬಿಟ್ಟು ತಲೆ ಸ್ನಾನ ಮಾಡೋಣ ಅಂತಂದು ಡೈಲಿ ತಲೆಗೆ ಗ್ಯಾಸೆಲ್ಲ ಕಾಯಿಸ್ಬಿಟ್ಟು ಕಾಯಿಸ್ಕೊತಾ ಇದ್ದೀನಿ ಅಷ್ಟೇ. ಇವಾಗ ಲೇಸಲ್ಲಿ ಹಾಕ್ಕೊಂಡು ಮನೆ ಫುಲ್ಲು ಒರೆಸ್ಕೊ ಬರ್ತಾಯಿದ್ದೀನಿ. ನಾವು ಇದಕ್ಕೆ ಗಂಜಲನೂ ಹಾಕ್ಕೋಬೋದು, ಇಲ್ಲ ಅರಿಶಿನ ಉಪ್ಪು ಕಲ್ಲುಪ್ಪು ಹಾಕ್ಕೊಂಡು ಒರೆಸ್ಕೊಬರ್ಬೋದು. ನಾನು ಮಂಗಳವಾರ ಶುಕ್ರವಾರ ಕಲ್ಲುಪ್ಪು ಅರಿಶಿನ ಹಾಕ್ಕೊಂಡು ಒರೆಸ್ಕೊಬರ್ತೀನಿ. ಹಾಗೆ ಸಮೇತ ಒರೆಸ್ಕೊಬರ್ಬೋದು. ನಾವು ಯಾವ ಥರ ಅಭ್ಯಾಸ ಮಾಡ್ಕೊಂಡಿರ್ತೀವೋ ಆ ಥರ ಅಷ್ಟೇ. ನಾನು ಮಂಗಳವಾರ ಶುಕ್ರವಾರ ಮಾತ್ರ ಕಲ್ಲುಪ್ಪು ಹಾಕಿ ಒರೆಸ್ಕೊಬರ್ತೀನಿ ಅಷ್ಟೇ, ಇನ್ನೇನಿಲ್ಲ. ಡೈಲಿ ಅದೇ ಥರ ಫಾಲೋ ಮಾಡೋಕ್ಕೂ ಆಗಲ್ಲ. ಇವಾಗ ಬೇಗ ಬೇಗ ಮನೆ ಎಲ್ಲ ಒರೆಸ್ಕೊಬಂದು ನಾನು ಸ್ನಾನಕ್ಕೆ ಹೋಗಬೇಕು. ಅಷ್ಟರಲ್ಲಿ ಪಕ್ಕದ ಮನೆ ಆಂಟಿನೂ ಎದ್ದಿದ್ರು. ನಾನು ಯಾಕೆ ಇಷ್ಟೊತ್ತಲ್ಲಿ ಯಾರ ಎದ್ದಿದ್ದಾರೆ ಅಂತ ಬಂದು ನೋಡಿದೆ. ಅವರು ಸುಮ್ಮನೆ ಎದ್ದಿದ್ದಾರಷ್ಟೇ. ನಾನು ನನ್ನ ಜೊತೆ ಪೂಜೆಗೆ ಯಾರಾದರೂ ಬರ್ತಾರಾ ಅಂತ ನಾನು ಅಂದ್ಕೊಂಡೆ. ಆಮೇಲೆ ಹೊರಗೆಲ್ಲ ರಂಗೋಲಿ ಹಾಕಿ ಬಾಗಿಲೆಲ್ಲ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಇಟ್ಬಿಟ್ಟು ರಂಗೋಲಿ ಹಾಕಿಬಿಟ್ಟು ಹೊರಗೆ ಒರೆಸಿ ನೀರು ಹಾಕಿದ್ದೀನಿ. ಎಲ್ಲ ಆಯಿತು ಹೊರಗಿನ ಕೆಲಸ. ಇವಾಗ ಬಕೆಟಿಗೆ ನೀರು ಹಾಕ್ಕೊಂಡು ಸ್ನಾನಕ್ಕೆ ಹೊರಟೆ. ಸ್ನಾನ ಮಾಡಿಕೊಂಡು ಇವಾಗ ತಾನೇ ಬಂದು ತಲೆ ಒರೆಸ್ಕೊತಾ ಇದ್ದೀನಿ. ನೋಡಿ, ಫಸ್ಟು ಮೈನು ತಲೆ ಒರೆಸ್ಕೋಬೇಕು ಕ್ಲೀನಾಗಿ, ಇಲ್ಲಾಂದರೆ ಗಾಳಿಗೆ ಹೋಗ್ತೀವಲ್ಲ, ಗಾಡೀಲಿ ಬೇರೆ ಹೋಗ್ತಾ ಇರ್ತೀನಿ. ಇಲ್ಲಿಂದ ಹೋಗೋಷ್ಟರಲ್ಲಿ ಏನಿಲ್ಲ ಅಂದರೆ ಕಾಲು ಗಂಟೆ ಆಗುತ್ತೆ ದೇವಸ್ಥಾನ ಹತ್ರ ಹೋಗೋಷ್ಟರಲ್ಲಿ. ನಮ್ಮ ಮನೆಯಿಂದ ದೇವಸ್ಥಾನಕ್ಕೆ ಕಾಲು ಗಂಟೆ ಆಗುತ್ತೆ. ಅಷ್ಟರಲ್ಲಿ ಮೊದಲೇ ನೀರು ಒರೆಸ್ಕೊಂಡಿಲ್ಲ ಅಂದರೆ, ತಲೆ ಸ್ನಾನ ಮಾಡಿರೋದಲ್ಲ, ಒರೆಸ್ಕೊಂಡಿಲ್ಲ ಅಂದರೆ ತಲೆನೋವು ಬಂದುಬಿಡುತ್ತೆ ಅಂತಂದು ಹೇಳ್ಬಿಟ್ಟು ಇವಾಗ ಬೆಲ್ಲ ಇಟ್ಟಿದ್ದೀನಿ ಕರ್ಗೋಕೆ. ಅಂದರೆ ಗೊಡ್ಡಾನ ಮಾಡಬೇಕಲ್ಲ ಪ್ರಸಾದಕ್ಕೆ, ನೈವೇದ್ಯಕ್ಕೆ, ಆದ್ದರಿಂದ ಇವಾಗ ಗೊಡ್ಡನ ಇಟ್ಟು ಮಾಡೋಕ್ಕೆ ಬೆಲ್ಲ ಇಟ್ಟಿದ್ದೀನಿ ಕರಗಲಿ ಅಂತ. ಇವಾಗ ನೋಡ್ತಾ ಇದ್ದೀನಿ ಎಲ್ಲೆಲ್ಲಿ ಏನೇನಿದೆ ಅಂತ. ಇವಾಗ ಅದು ಆಯಿತು. ಇವಾಗ ಅವಲಕ್ಕಿನ ತೊಳೆದುಬಿಟ್ಟು ಇವಾಗ ಅದು ಅವಲಕ್ಕಿ ನೆನೆಸಿರೋದಕ್ಕೆ ಇದು ಬೆಲ್ಲ ಕರಗಿರೋದನ್ನ ಹಾಕ್ಕೊತಾ ಇದ್ದೀನಿ. ಆಮೇಲೆ ಅದಕ್ಕೆ ತುಪ್ಪ, ಡ್ರೈ ಫ್ರೂಟ್ಸ್ ಎಲ್ಲ ಫ್ರೈ ಮಾಡ್ಕೊಂಡು ಹಾಕ್ಕೊಂಡು ಇವಾಗ ಕುದಿಸೋದು ಅಷ್ಟೇ, ಇನ್ನೇನಿಲ್ಲ. ಇಷ್ಟೇ ಗೊಡ್ಡನ್ನ ಅಂದರೆ. ತುಂಬ ಜನ ಕೇಳ್ತಾಯಿದ್ರಿ ಯಾವ ಥರ ನೀವು ಪ್ರಸಾದ ಮಾಡ್ಕೊತೀರಾ ವೀಡಿಯೋ ಮಾಡಿ ಅಂತ. ಅದು ಅಷ್ಟೊತ್ತಲ್ಲಿ ವೀಡಿಯೋ ಮಾಡ್ಕೊಳೋದೇ ಹೆಚ್ಚು. ಅಂದರೆ ಲಾಸ್ಟ್ನೇ ದಿನ ಆದಷ್ಟು ಕವರ್ ಮಾಡ್ತೀನಿ. ಇವಾಗ ಆ ಕಡೆ ಅದು ಗೊಡ್ಡನ್ನ ಹಾಕ್ತಾ ಇದೆಯಲ್ಲ, ಈ ಕಡೆ ವೀಳ್ಯದೆಲೆ ಎಲ್ಲ ಇಟ್ಕೊತಾ ಇದ್ದೀನಿ. ಅಂದರೆ ದೇವಸ್ಥಾನಕ್ಕೆ ಹೋಗೋಕೆ ಬೇಕಲ್ಲ. ಈ ಕಡೆ ಯಾರೂ ತಾಂಬೂಲನೇ ಕೊಡಲ್ಲ. ನಮ್ಮ ಕಡೆ ಅಂತೂ ನಾನು ಏನು ತಗೊಂಡೋಗಿರ್ತೀನೋ ಅದ್ರ ಡಬ್ಬಲ್ ತಾಂಬೂಲ ನಮ್ಮ ಮನೆಗೆ ಬರುತ್ತೆ. ಆ ಥರ ಅಲ್ಲಿ ಹಾಕ್ಕೊಳ್ಳೋರು ಇರ್ತಾಯಿದ್ರು, ಅತ್ತೆ ಇರ್ತಾಯಿದ್ರಲ್ಲ ಎಲೆ ಅಡಿಕೆ ಹಾಕ್ಕೊಳ್ಳೋರು. ಅದಕ್ಕೆ ಅಂತ ಇದ್ದರು, ಏನು ನೀನು ತಗೊಂಡೋಗಿರೋದಕ್ಕಿಂತ ಎರಡರಷ್ಟು ತೊಗೊಂಬಂದುಬಿಡ್ತೀಯಾ, ಅಷ್ಟೊಂದು ಇಸ್ಕೊಬರ್ತೀಯ ಅಂತ. ಅಷ್ಟು ಜನ ಎಲ್ಲರೂ ಪ್ರತಿದಿನವೂ ತಾಂಬೂಲ ತೊಗೊಂಡು ಬರೋರು. ಅಂದರೆ ಫಸ್ಟು ಒಂದು ಮೂವರಿಗೋ ಇಲ್ಲ 5 ಜನಕ್ಕೋ 7 ಜನಕ್ಕೋ 9 ಜನಕ್ಕೋ ತಾಂಬೂಲ ಕೊಟ್ಟರೆ ಒಳ್ಳೆಯದು ಅಂತಂದೇಳಿ ತಾಂಬೂಲ ತಗೊಬರೋರು. ಇಲ್ಲಿ ಯಾರೂ ತಗೊಂಡು ಬರೋಲ್ಲ. ಇನ್ನೊಂದು ಕಂಕಣನೂ ಯಾರೂ ಕಟ್ಕೊಳಲ್ಲ ಈ ಕಡೆ. ಏನಪ್ಪ, ಒಂದೊಂದು ಕಡೆ ಒಂದೊಂದು ಥರ. ನನಗೆ ನಮ್ಮೂರ ಕಡೆಯೇ ಇಷ್ಟ. ಎಷ್ಟು ಚೆನ್ನಾಗಿರೋದು ಗೊತ್ತಾ, ಎಷ್ಟು ಖುಷಿ ಅನಿಸುತ್ತೆ ಊರ ಕಡೆ. ಏನು ಮಾಡೋಕ್ಕಾಗಲ್ಲ, ನಾನು ನೆಡ್ಸ್ಕೊಬಂದಿರೋದು ನಡೆಸ್ಲೇಬೇಕು ಅಂತಂದು ಹೇಳ್ಬಿಟ್ಟು ಇವಾಗ ನಾನು ತಾಂಬೂಲನೂ ಎತ್ಕೊಂಡು ಹೋಗ್ತೀನಿ, ಕಂಕಣನೂ ಎತ್ಕೊಂಡು ಹೋಗಿ ಕಟ್ತೀನಿ ಅಷ್ಟೇ, ಯಾರೇನಾದರೂ ಅಂದ್ಕೊಳ್ಳಿ ಅಂತಂದೇಳಿ. ಇದು ಬನ್ನಿ ಮರಕ್ಕೆ ದೊಡ್ಡದು ಬೇಕಂತಂದು ದೊಡ್ಡದು ಕಟ್ಕೊತಾ ಇದ್ದೀನಿ, ಇನ್ನೆರಡು ಚಿಕ್ಕದು ಅಷ್ಟೇ ಸಾಕು ಅಂತಂದೇಳಿ ಚಿಕ್ಕದು ಕಟ್ಕೊತಾ ಇದ್ದೀನಿ. ಆ ಕಡೆ ಅನ್ನ ಆಗ್ತಾಯಿತ್ತು. ನಮ್ಮ ಮನೆಯವ್ರು ಎದ್ಬಿಟ್ಟು ಹೇಳ್ತಾಯಿದ್ರು, ಏನು ಸ್ಮೆಲ್ ಬರ್ತಾಯಿದೆ ತುಪ್ಪದ್ದು, ಡೈಲಿ ಏನಾದರೂ ಒಂದು ನೈವೇದ್ಯ ಮಾಡ್ತಾಯಿರ್ತೀಯ, ಡೈಲಿ ನಡುವೆ ಸ್ವೀಟ್ ತಿನ್ನೋದೇ ಆಯಿತು ಅಂತಂದು ಹೇಳ್ತಾಯಿದ್ರು. ಇನ್ನು 9 ಅಲ್ಲಲ್ಲ ಸಾರಿ, ಇನ್ನು 11 ದಿನವರೆಗೂ ಇದೇ ಥರ ಇರುತ್ತೆ. ಡೈಲಿ ಪ್ರಸಾದ ಇರುತ್ತೆ, ಡೈಲಿ ಏನಾದರೂ ಸ್ವೀಟ್ ಐಟಮ್ ಇದ್ದೇ ಇರುತ್ತೆ ಅಂತಂದು ಹೇಳಿದೆ. ಸರಿ, ಹೇಗೆ ಬೇಕೋ ಹಾಗೆ ಮಾಡ್ಕೊಮ್ಮ ಅಂತಂದು ಹೇಳ್ತಾಯಿದ್ರು. ಇವಾಗ ಗಣೇಶನಿಗೆ ಇದು 21 ಹೂವು ಬೇಕಲ್ಲ, ಇದು ಸಪ್ರೇಟಾಗಿ ಕೌಂಟ್ ಮಾಡಿಬಿಟ್ಟು ಎತ್ತಿಟ್ಕೊತಾ ಇದ್ದೀನಿ. ಯಾಕಂದರೆ ಪ್ರದಕ್ಷಿಣೆ ಹಾಕುವಾಗ ಎಷ್ಟು ಪ್ರದಕ್ಷಿಣೆ ಹಾಕಿದ್ದೀನಿ ಅನ್ನೋದೇ ನನಗೆ ಮರ್ತೋಗ್ಬಿಡುತ್ತೆ. ಆದ್ದರಿಂದ ಈ ಥರ ಕೌಂಟ್ ಮಾಡಿ ಎತ್ತಿಟ್ಕೊಂಡ್ರೆ ಆ ಕವರಲ್ಲಿರೋದೆಲ್ಲ ಜೋಡಿಸ್ತಾ ಹೋಗ್ಬೋದು, ಪ್ರದಕ್ಷಿಣೆ ಆಗ್ತಾ ಆಗ್ತಾ ಜೋಡಿಸ್ತಾ ಹೋಗ್ಬೋದು. ಇಲ್ಲಾಂದರೆ ಕೌಂಟ್ ಮಾಡ್ಕೊಂಡು ಕುತ್ಕೋಬೇಕಾಗುತ್ತೆ. ಆದ್ದರಿಂದ ಈ ಥರ ಫಸ್ಟಿಗ್ಲೇ ಕೌಂಟ್ ಮಾಡಿ ಹಾಕ್ಕೊಂಡ್ರೆ ಅದು ಕವರಲ್ಲಿರೋದು ಖಾಲಿ ಆಗೋವರೆಗೂ ಪ್ರದಕ್ಷಿಣೆ ಹಾಕೋದು, ಬಂದುಬಿಟ್ಟು ಅದನ್ನ ಹೂವನ್ನು ಇಡೋದು, ಆ ಥರ ಮಾಡ್ಕೊತೀನಿ. ಹಂಗಾದ್ರೆ ನೆನಪಿರುತ್ತೆ. ಇವತ್ತು ಯೆಲ್ಲೋ ಕಲರ್ ಆಗಿರೋದ್ರಿಂದ ಯೆಲ್ಲೋ ಕಲರ್ ಹೂವನ್ನು ತೊಗೊಂಡು ಹೋಗ್ತಾಯಿದ್ದೀನಿ. ಮಿಕ್ಕಿರೋ ಹೂವನ್ನು ಇಲ್ಲೇ ಇಟ್ಟು ಹೋಗ್ತಾಯಿದ್ದೀನಿ. ಎಷ್ಟು ಬೇಕೋ ಅಷ್ಟು ತೊಗೊಂಡೋಗಿ ಉಳಿದಿರೋ ಹೂವನ್ನು ಇಲ್ಲೇ ಬಿಟ್ಟು ಹೋಗ್ತಾಯಿದ್ದೀನಿ. ಪ್ರತಿದಿನವೂ ನನ್ನ ಕೈಲಿ ಆದಷ್ಟು ಇಬ್ರಿಗೋ ಮೂವರಿಗೋ ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಅರಿಶಿನ ಕುಂಕುಮನ ಅಲ್ಲೇ ಕೊಟ್ಬಿಟ್ಟು ಬರ್ತೀನಿ. ಅಂದರೆ ಮನೆಗೆ ಕರೆದ್ಬಿಟ್ಟು ಕೊಡೋಕ್ಕೆ ಆಗಲ್ಲ. ಆದ್ದರಿಂದ ಮನೆಗೆ ಬಂದ ತಕ್ಷಣ ನನಗೆ ಪೂಜೆ ಮಾಡಿಬಿಟ್ಟು ಪ್ರಸಾದಕ್ಕೆ ಅಲ್ಲ, ಪ್ರಸಾದ ಯಾಕೆ ಬಂತು, ಪ್ರಸಾದ ಎಲ್ಲ ನೈವೇದ್ಯಕ್ಕೆ ಇಟ್ಬಿಟ್ಟು ಮನೆಯಲ್ಲಿ ಸಮೇತ ಪೂಜೆ ಮಾಡಿ ನಾನು ಟಿಫನು ರೆಡಿ ಮಾಡಬೇಕಲ್ಲ, ಅಷ್ಟರಲ್ಲಿ 9 ಗಂಟೆ ಆಗಿ ಹೋಗ್ಬಿಡುತ್ತೆ. ನಾನು ಬರೋದೇ 7 ಗಂಟೆ ಆಗುತ್ತೆ ಮನೇಲಿ. ಬಂದು ಪೂಜೆ ಮಾಡಿ ಟಿಫನ್ ಪ್ರಿಪೇರ್ ಮಾಡೋಷ್ಟರಲ್ಲಿ 9 ಗಂಟೆ ಆಗಿಬಿಡುತ್ತೆ. ಆದ್ದರಿಂದ ನಾನು ಮನೆಗೆ ಯಾರನ್ನೂ ಅರಿಶಿನ ಕುಂಕುಮ ಕರೆಯಲ್ಲ. ಲಾಸ್ಟ್ನೇ ದಿನ ಕರೆದ್ಬಿಟ್ಟು ಎಲ್ರಿಗೂ ಅರಿಶಿನ ಕುಂಕುಮ ಕೊಡೋಣ ಅಂದ್ಕೊಂಡು ಇವಾಗೆಲ್ಲ ಅಲ್ಲೇ ಕೊಟ್ಬಿಟ್ಟು ಬರ್ತೀನಿ. ಟೈಮ್ ಇರುತ್ತಲ್ಲ, ಅಲ್ಲೇ ಕೊಟ್ಬಿಟ್ಟು ಬರ್ತೀನಿ. ಇವಾಗ ಎಷ್ಟು ಅದು ತೊಗೊಂಡು ಹೋಗೋದೆಲ್ಲ ಒಂದು ಕಡೆ ಇಟ್ಕೊತಾ ಇದ್ದೀನಿ. ಚೊಂಬು ಏನಕ್ಕೆ ತೊಗೊಂಡು ಹೋಗ್ತೀನಿ ಅಂದರೆ ನೀರು ಬೇಕು. ನಾವು ನೀರಲ್ಲಿ ಚೊಂಬಲ್ಲಿ ತಗೊಂಡು ನಮ್ಮ ಅಂಗೈಯಿಂದ ಬನ್ನಿ ಮರನ ಅಂಗೈ ತಾಗಿಸ್ಬಿಟ್ಟು ತೊಳಿಬೇಕು. ಆದ್ದರಿಂದ ನೋಡಿ ಈ ಥರ ರೆಡಿಯಾಗಿದ್ದೀನಿ. ನೋಡಿ ಇಷ್ಟು ರೆಡಿ ಮಾಡ್ಕೊಂಡು ತೊಗೊಂಡು ಹೋಗ್ತಾ ಇದ್ದೀನಿ. ಇವಾಗ ಬನ್ನಿ ಮರಕ್ಕೆ ಬಂದಿದ್ದಾಯಿತು. ನೋಡಿ ಆ ಥರ ಅಂಗೈನ ಬನ್ನಿ ಮರಕ್ಕೆ ತಾಗಿಸ್ಬಿಟ್ಟು ತೊಳೆದು ಅರಿಶಿನ ಕುಂಕುಮ ಇಟ್ಟಿದ್ದಾಯಿತು. ಇವಾಗ ಕಂಕಣ ಕಟ್ತಾಯಿದ್ದೀನಿ. ಅದು ನನಗಿನ್ನ ಮುಂದ್ಗಡೆ ಸ್ವಲ್ಪ ಮುಂದೆ ಹಿಂದಕ್ಕಿದೆಯಲ್ಲ, ಬಗ್ಗಿ ಹಿಂದ್ಗಡೆ ಕಟ್ಟಬೇಕು ಕಂಕಣನ. ಆದ್ದರಿಂದ ಬಗ್ಗಿ ಕಟ್ತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಅದು ಹಿಂದ್ಗಡೆ ಬೇರೆ ಉದ್ದ ಬೇರೆ ಇಲ್ಲ, ಕೈ ಕಟ್ಟೋದಕ್ಕೆ ಆಗ್ತಾಯಿಲ್ಲ. ಇವಾಗ ಆಯಿತು, ಅರಿಶಿನ ಕುಂಕುಮ ಇಟ್ಟಿದ್ದಾಯಿತು, ಹೂವು ಇಟ್ಟಿದ್ದು ಏನು ಕಂಕಣ ಕಟ್ಟಿದ್ದಾಯಿತು. ಇವಾಗ ಹೂವು ಇಡ್ತಾಯಿದ್ದೀನಿ. ಬನ್ನಿ ಮರಕ್ಕೆ ಹೂವು ಇಟ್ಬಿಟ್ಟು ನನಗಿನ್ನ ಮುಂಚೆ ಬಂದು ಪೂಜೆ ಮಾಡೋರು ಮಾಡಿದ್ದಾರೆ. ಇವಾಗ ಬನ್ನಿ ಮರಕ್ಕೆ ಮೂರೆಳೆ ದಾರ ಇರುತ್ತಲ್ಲ, 3 ಸುತ್ತು ಸುತ್ತುತ್ತಾ ಹೋಗ್ತೀನಿ ಅಷ್ಟೇ. ನನಗಿನ್ನ ಮುಂಚೆ ಬಂದವರೆಲ್ಲ ಪೂಜೆ ಮಾಡ್ಕೊತಾ ಇದ್ದರು. ನಾನು ಇವತ್ತು ಕರೆಕ್ಟ್ ಟೈಮ್ಗೆ ನಾನು ಹೋಗಿರೋದು. ಡೈಲಿ ಇದೇ ಟೈಮ್ಗೆ ಹೋದ್ರೂ ಇವತ್ತು ಮುಂಚೆ ಬರೋರು ಬಂದಿದ್ದಾರೆ ಅಷ್ಟೇ. ನನ್ನ ಕೂದಲಿಂದ ನೀರು ಇಳಿತಾ ಇದೆ ಬೆನ್ನಲ್ಲಿ, ಅಂದರೆ ನೀರು ತೇವಾಂಶ ಹೋಗಿಲ್ಲ, ಹಾಗೆ ಇದೆ. ಕ್ಲೀನಾಗಿ ಒರೆಸ್ಕೊಂಡಿಲ್ಲ, ಲೇಟ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಹಾಗೆ ಬಂದುಬಿಟ್ಟು ಡೈಲಿ 3 ಗಂಟೆಗೆ ಎದ್ದೇಳೋಳು ಇವತ್ತು 3:20 ಆಗಿಬಿಡ್ತು, 3:15 ಆಗಿಬಿಡ್ತು. ಆದ್ದರಿಂದ ಇವತ್ತು ಲೇಟ್ ಆಯ್ತು ಅಂತಂದೇಳಿ ಇವಾಗ ಪೂಜೆ ಮಾಡ್ತಾಯಿದ್ದೀನಿ ನೋಡಿ. ಪೂಜೆಗೂ ಅಷ್ಟೇ ಅಗರಬತ್ತಿ ಹಚ್ಬಿಟ್ಟು ಅಲ್ಲಿ ಏನು 3 ತಾಂಬೂಲ ಇಟ್ಬಿಟ್ಟು ಆ 2 ದೀಪ ಹಚ್ಬಿಟ್ಟು ಇವಾಗ ಅಗರಬತ್ತಿನ ಅಲ್ಲಿರೋ ಶಿಲೆಗಳಿಗೆಲ್ಲ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀನಿ ಅಷ್ಟೇ. ಡೈಲಿ ಇದೇ ಥರ. ಮುಂದ್ಗಡೆ ಯಾಕೆ ಕ್ಯಾಮ್ರಾ ಮುಂದ್ಗಡೆ ಬೆಳಗ್ತಾ ಇದ್ದೀನಿ ಅಂದರೆ, ಮುಂದೆ ನಾಗರ ಕಲ್ಲಿದೆ, ಹಿಂದ್ಗಡೆ ಕ್ಯಾಮ್ರಾ ಇಟ್ಟಿದ್ದೀನಿ, ಆದ್ದರಿಂದ ಕಾಣ್ತಾ ಇರ್ಬೋದು ಈ ಕಡೆ ಕಲ್ಲು. ಆದ್ದರಿಂದ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ಕಲ್ಲಿಗೂ ಎಲ್ಲದಕ್ಕೂ ಪೂಜೆ ಮಾಡ್ಕೊಬಂದು ಲಾಸ್ಟಿಗೆ ತೋರಿಸ್ತೀನಿ ನಾಗರ ಕಲ್ಲು, ಆದರೆ ತೋರಿಸ್ತೀನಿ, ಇಲ್ಲಾಂದ್ರೆ ಇಲ್ಲ. ಪ್ರತಿ ವಿಡಿಯೋದಲ್ಲೂ ಪ್ರತಿ ಸರಿನೂ ತೋರಿಸೋದೇನು ಬೇಡ ಅಂತ ಅಷ್ಟೇ. ನಾಗರ ಕಲ್ಲು ಎಷ್ಟಿದ್ದಾವೆ ಅಂತಂದು ನಾನು ಫಸ್ಟಿಂದ ಏನು ವ್ರತ ಸ್ಟಾರ್ಟ್ ಮಾಡಿದ್ನೋ ಆ ವ್ಲಾಗಲ್ಲೂ ಫಸ್ಟ್ನೇ ವ್ರತದಲ್ಲೂ ತೋರಿಸಿದ್ದೀನಿ ಎಷ್ಟು ನಾಗರ ಕಲ್ಲುಗಳಿದ್ದಾವೆ ಅಂತಂದೇಳಿ. ಅವೆಲ್ಲದಕ್ಕೂ ಪ್ರದಕ್ಷಿಣೆ ಹಾಕ್ಕೊಂಡು ಇವಾಗ ಅವ್ರು ಹೋದರು. ಇವಾಗ ಬಂದಿದ್ರಲ್ಲ ಅವ್ರು ಹೋದರು. ಹೋಗಿದ್ದಾದಮೇಲೆ ಇರೋರಿಗೆ ನಾನು ಅರ್ಶಿನ ಕುಂಕುಮ ಕೊಡೋದು ಅಂತಂದೇಳಿ ಇವಾಗ ದೀಪ ಹಚ್ಕೊತಾ ಇದ್ದೀನಿ. ಯಾಕಂದರೆ ದೀಪ ಇಲ್ಲಿಂದ ಹಚ್ಕೊಂಡು ಹೋಗಿದ್ದು, ಬನ್ನಿ ಮರಕ್ಕೆ ಹಚ್ಚಿದ ದೀಪನ ಮತ್ತು ನಾವು ಹಚ್ಕೊಂಡು ಆ ದೀಪದಿಂದ ಮನೆ ಹೊಸ್ಲಲ್ಲಿ ಮತ್ತು ಮನೆ ಏನು ಪೂಜೆ ರೂಮ್ ಇದೆ ಅಲ್ಲಿ ಆ ಆರತಿಯಿಂದ ಮತ್ತೆ ಆರತಿ ಮಾಡಿಬಿಟ್ಟು ಅದೇ ಆರತಿಯಿಂದ ಮನೆ ಬೆಳಗಬೇಕು. ಅಂದರೆ ಮನೆಗೆ ಹೊರಗಿಂದ ಬೆಳಗ್ತಾ ಬರಬೇಕು ಒಳಗೆ ಅಂತಂದು, ಅಂದರೆ ದೀಪನ ಹಚ್ಕೊತಾ ಬರಬೇಕು ಮನೆ ಒಳಗೆ. ಆದ್ದರಿಂದ ಇಲ್ಲೇ ಆರತಿ ಮಾಡಿಬಿಟ್ಟು ಆ ಕಡೆ ನಾಗರ ಕಲ್ಲಿಗೆಲ್ಲ ಆರತಿ ಮಾಡ್ಕೊಂಡು ಬರ್ತಾಯಿದ್ದೀನಿ ಒಂದೊಂದು ಕಡೆಯಿಂದಲೂ. ನಾನು ಪ್ರತಿ ಸರಿ ಇದೇ ಥರ ಮಾಡ್ಕೊತೀನಿ, ನೀವು ಯಾವ ಥರ ಮಾಡ್ತೀರೋ ಗೊತ್ತಿಲ್ಲ, ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಆದಷ್ಟು ಅಂತಂದು ಹೇಳ್ತಾ. ಇವಾಗ ಅಲ್ಲೊಬ್ಬಕ್ಕರು ಯಾಕೆ ಮಾತಾಡೋಲ್ವಾ ಅಂತಂದು ಇನ್ನೊಬ್ರನ್ನ ಕೇಳ್ತಾಯಿದ್ರು. ಏನೋ ಗೊತ್ತಿಲ್ಲ, ಇದು ನಾನು ಮಾತಾಡ್ತೀನಿ, ಯಾರನ್ನ ಮಾತಾಡ್ಸಿದ್ರೆ ಮಾತಾಡ್ತೀನಿ, ಸುಮ್ಮನೆ ಸುಮ್ಮನೆ ಏನು ಮಾತಾಡೋಕ್ಕೆ ಹೋಗಲ್ಲ. ಅವ್ರು ಬೇರೆಯವ್ರನ್ನ ಕೇಳ್ತಾಯಿದ್ರು, ಒಬ್ಬೊಬ್ಬರು ಮಾತಾಡಲ್ಲ, ಆ ಥರ ಮಾಡ್ತಾರೆ ಮೂಗುರ್ ಥರ ಅಂತಂದು. ಅದೇನೋ ಗೊತ್ತಿಲ್ಲ, ನಮ್ಮ ಕಡೆಯೂ ಹೇಳ್ತಾರೆ ಬನ್ನಿ ಮರಕ್ಕೆ ಪೂಜೆ ಮಾಡೋವಾಗ ಮಾತಾಡ್ಕೊತ ಮಾಡಬಾರ್ದು, ಮನೆ ಏನು ಪೂಜೆ ಸ್ಟಾರ್ಟ್ ಮಾಡ್ತೀವೋ ಅಲ್ಲಿಂದ ಮನೆಗೆ ಬಂದು ದೀಪ ಹಚ್ಚೋವರೆಗೂ ನಾವು ಮಾತಾಡಬಾರ್ದು ಅಂತಂದು ಹೇಳ್ತಾರೆ. ನನಗೆ ಅಷ್ಟೊಂದು ನೀಟಾಗೂ ಗೊತ್ತಿಲ್ಲ, ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ಎಲ್ಲದಕ್ಕೂ ಕೈ ಮುಗೀತಾ ಬರ್ತಾಯಿದ್ದೀನಿ. ಕೈ ಮುಗಿದ್ಬಿಟ್ಟು ನಾನು ಬನ್ನಿ ಮರಕ್ಕೆ ಕೈ ಮುಗಿದ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ನಾನು ಏನಕ್ಕೆ ಈ ವ್ರತನ ಮಾಡ್ತಾಯಿದ್ದೀನಿ ಅಂತಂದೇಳಿ ಬೇಡ್ಕೊತಾ ಇದ್ದೀನಿ. ಯಾಕೆ ಏನು ಅಂತಂದು ಕಮೆಂಟ್ ಮೂಲಕ ಯಾರಾದರೂ ತಿಳಿಸಿದರೆ ಹೇಳ್ತೀನಿ. ಕೊನೆ ವ್ಲಾಗಲ್ಲಿ ಹೇಳ್ತೀನಿ ಯಾಕೆ ವ್ರತ ಮಾಡಿದ್ದೀನಿ ಅಂತ. ಇನ್ನೊಂದು ಲಾಸ್ಟ್ನೇ ದಿನ ಫುಲ್ಲು ನಾನು ಏನು 21 ದಿನ ವ್ರತ ಇದೆಯಾ ಎಲ್ಲ 21 ದಿನ ಆದಮೇಲೆ ಅವತ್ತು ಪ್ರತಿಯೊಂದನ್ನು ನಾನು ಹೇಳ್ತೀನಿ, ಯಾಕೆ 21 ದಿನ ಗಣೇಶ ವ್ರತ ಮಾಡ್ತಿದ್ದೀನಿ, ಇದು ಯಾಕೆ ಬನ್ನಿ ಮರದ್ದು ಸ್ಟಾರ್ಟ್ ಮಾಡಿಕೊಂಡೆ. ಮಕ್ಕಳು ಒಬ್ಬರು ಕೇಳಿದರು, ಆಂಟಿ ನೀನು ಮಕ್ಕಳಾಗಿದೆ, ಮದುವೆ ಆಗಿದೆ, ಎಲ್ಲ ಆಗಿದೆ, ಏನಕ್ಕೆ ಮಾಡ್ತಾಯಿದ್ದೀಯಾ ಅಂತ. ಏನಕ್ಕೆ ಯಾಕೆ ಅಂತಂದೆ ಹೇಳೋದಕ್ಕೂ ಮುಂಚೆ ಅಂದರೆ ಮದುವೆ ಮಕ್ಕಳ ಆಗದೇ ಇರೋರು ಮಾತ್ರ ಮಾಡಬೇಕಂತಂದೇನಿಲ್ಲ, ಎಲ್ಲರೂ ಮಾಡ್ಬೋದು. ಇದು ಹೆಣ್ಮಕ್ಳೇ ಮಾಡಬೇಕು ಅಂತಲೂ ಇಲ್ಲ, ಗಂಡು ಮಕ್ಕಳು ಮಾಡ್ಕೋಬೋದು. ಇದು ಇವ್ರಿಗೆ ಅಂತ ಸೀಮಿತ ಮಿತ ಇಲ್ಲ, ಎಲ್ಲರೂ ಮಾಡಬೇಕು, ಎಲ್ಲರೂ ಮಾಡಬಹುದು ಕೂಡ ಅಂತಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ತಿಳಿದ ಮಟ್ಟಿಗೆ ನಾನು ಹೇಳ್ತಾ ಹೋಗಿದ್ದೀನಿ. ಏನಾದರೂ ತಪ್ಪಾಗಿದ್ದರೆ, ಏನಾದರೂ ಮಿಸ್ಟೇಕ್ ಮಾಡಿದರೆ ಪ್ಲೀಸ್ ದಯವಿಟ್ಟು ಕ್ಷಮಿಸಿ ಅಂತಂದು ಹೇಳ್ತಾ ಇದ್ದೀನಿ. ಆ ಕಡೆ ಎಲ್ರಿಗೂ ಅರಿಶಿನ ಕುಂಕುಮ ಕೊಡೋದಕ್ಕೆ ಹೋಗಿದ್ದೀನಿ. ಎಲ್ಲೋ ಹೋಗಿದ್ದಾರೆ ಅಂದ್ಕೋಬೇಡಿ. ಮತ್ತು ಅಂದರೆ ಎಷ್ಟು ಜನ ಇರ್ತಾರೋ ಅಷ್ಟು ಜನಕ್ಕಾಗಲಿ ನಾನು ಅರಿಶಿನ ಕುಂಕುಮ ಕೊಡಲೇಬೇಕು, ಅದರಿಂದ ಕೊಡೋಕೆ ಹೋಗಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಇಲ್ಲಿ ಲಾಸ್ಟ್ನೇ ದಿನ ಅರಿಶಿನ ಕುಂಕುಮ ಕೊಡ್ತಾರಂತೆ. ನಾನು ಪ್ರತಿದಿನವೂ ಅರಿಶಿನ ಕುಂಕುಮ ಕೊಡ್ತೀನಿ. ಅಂದರೆ ಲಾಸ್ಟ್ನೇ ದಿನ ಏನಾದರೂ ನಮ್ಮ ಕೈಯಲ್ಲಿ ಇದ್ದಿದ್ದು ನಾವು ಬ್ಲೌಸ್ ಪೀಸೋ ಇಲ್ಲ ತಾಂಬೂಲನ ಕೊಟ್ಟು ಅವ್ರಿಗೆ ಬಟ್ಟೆ ಏನಾದರೂ ಕೊಡಬಹುದು. ನಮ್ಮ ಹತ್ರ ಏನಿಲ್ಲ ಅಂದರೆ ಅವತ್ತು ಅರಿಶಿನ ಕುಂಕುಮ ಕೊಟ್ಬಿಟ್ಟು ಎಂಡ್ ಮಾಡೋದಷ್ಟೇ. ಅಂದರೆ ಇವತ್ತಿನ ಪೂಜೆಗೂ ಲಾಸ್ಟ್ನೇ ದಿನದ ಪೂಜೆಗೂ ತುಂಬ ವ್ಯತ್ಯಾಸ ಇರುತ್ತೆ. ಆ ವ್ಲಾಗನ್ನು ಶೇರ್ ಮಾಡ್ತಾ ಹೋಗ್ತೀನಿ ನೋಡಿ. ಇನ್ನೊಬ್ರು ಯಾರೋ ಬಂದರು ಅವ್ರಿಗೂ ಅರಿಶಿನ ಕುಂಕುಮ ಕೊಡೋದಂತಂದೇಳಿ ಅವ್ರಿಗೂ ಅರಿಶಿನ ಕುಂಕುಮ ಎತ್ಕೊಂಡು ಹೋಗಿದ್ದೀನಿ. ಮತ್ತು ಎಲ್ಲೋಗಿದ್ದೀರ ಅಂದ್ಕೋಬೇಡಿ. ಇವಾಗ ಎಲ್ರಿಗೂ ಅರಿಶಿನ ಕುಂಕುಮ ಕೊಟ್ಬಿಟ್ಟು ಇವಾಗ ಮನೆಗೆ ಹೊರಡೋದಷ್ಟೇ. ಗಣೇಶನ ಪ್ರದಕ್ಷಿಣೆ ಹಾಕ್ಬಿಟ್ಟು ಮನೆಗೆ ಹೊರಡೋದು. ಇವಾಗ ಮನೆಗೆ ಬಂದೆ ನೋಡಿ. ಮನೆಗೆ ಬಂದುಬಿಟ್ಟು ಇವತ್ತು ಅದು ಹಳೆ ಹೂವು ಎಲ್ಲ ತೆಗೆದುಬಿಟ್ಟು ಹೊಸ ಹೂವು ಮತ್ತು ನೈವೇದ್ಯಕ್ಕೆ ಸಪೋಟೊ ಇಟ್ಕೊಂಡಿದ್ದೀನಿ. ಹಳೆದೆಲ್ಲ ತೆಗೆದಾಕ್ಬಿಟ್ಟಿದ್ದೀನಿ. ಇವಾಗ ನಿನ್ನೆ ಎಲೆ ಅಡಿಕೆ ಬಾಳೆಹಣ್ಣು ಇಟ್ಟಿದ್ನಲ್ಲ, ಎಲೆ ಅಡಿಕೆನೂ ತೆಗೆದುಬಿಟ್ಟು ಇವಾಗ ಎಲೆ ಅಡಿಕೆ ಇಟ್ಟಿದ್ದೀನಿ. ಬಾಳೆಹಣ್ಣು ಇಡಬೇಕು. ಬಾಳೆಹಣ್ಣು ಇಟ್ಬಿಟ್ಟು ಇದು ಚಿಕ್ಕ ಚಿಕ್ಕ ಹೂವು ಇರುತ್ತಲ್ಲ, ಇದನ್ನೇನು ಹೂವು ಅಂತಾರೋ ಗೊತ್ತಿಲ್ಲ, ನೆನಪಿತ್ತು ಮರ್ತೋಗ್ಬಿಟ್ಟಿದೆ. ನಂದಿ ಹೂವನೇ ಏನೋ ಅಂತಾರೆ, ಕಮೆಂಟ್ ಮೂಲಕ ತಿಳಿಸಿ ನಿಮಗೇನಾದರೂ ಗೊತ್ತಿದೆ. ಅದು ಜಾಸ್ತಿ ಇತ್ತು, ಅದರಿಂದ ಜೋಡಿಸ್ತಾ ಇದ್ದೀನಿ ನೋಡಿ. ಇವತ್ತು ಫುಲ್ಲು ದಾಸವಾಳದಿಂದನೇ ಅಲಂಕಾರ ಮಾಡ್ಕೊಂಡಿದ್ದೀನಿ. ಅಂದರೆ ನನಗೆ ತಿಳಿದ ಮಟ್ಟಿಗೆ ಅಲಂಕಾರ ಫುಲ್ ಮಾಡ್ಕೊಂಡಿದ್ದೀನಿ. ಅಂದರೆ ದಾಸವಾಳದಿಂದನೇ ಎಲ್ಲ. ಈ ಕೋತಿಗಳು ನೋಡಿ, ಹೊರಗೆ ದೀಪ ಇಡ್ತೀನಲ್ಲ, ಆ ದೀಪದ ಬತ್ತಿ ಸಮೇತ ತಿಂದ್ಬಿಟ್ಟು ದೀಪ ಹೊಡೆದಾಕಿದ್ದಾವೆ ಕೋತಿಗಳು. ತುಂಬ ಕಾಟದ ಕೋತಿಗಳ್ದು ಮಾತ್ರ. ಅದಕ್ಕೆ ಓಡಿಸೋಣ ಅಂತ ಹೋದೆ. ಅಂದರೆ ಬತ್ತಿನ ತಿನ್ನಲಿ ಬೇಡ ಅನ್ನಲ್ಲ, ಅದು ದೀಪನೆಲ್ಲ ಹೊಡೆದಾಕ್ತಾವಲ್ಲ, ಅದಕ್ಕೆ ದೀಪನ ತಗೊಬಂದು ಒಳಗಿಡೋಣ ಅಂತ. ಅವಂತೂ ಬಿಡಲ್ಲ, ನಾನು ಎತ್ತಿಟ್ಬಿಡೋಣ ಅಂತಂದು ಹೇಳ್ಬಿಟ್ಟು ಇವಾಗ ಪ್ರಸಾದ ಗುಡ್ಡನ ಇತ್ತಲ್ಲ, ಅದನ್ನು ಎತ್ಕೊಬಂದು ಇಲ್ಲಿ ಪ್ರಸಾದಕ್ಕೆ ಇಟ್ಟಿದ್ದೀನಿ. ಇವಾಗ ಇಟ್ಬಿಟ್ಟು ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ಪೂಜೆ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ದೀರಾ, ನಾನು ಆದಷ್ಟು ಶೇರ್ ಮಾಡ್ತಾ ಹೋಗ್ತೀನಿ ಪ್ರಸಾದದ್ದು ಸಮೇತ ಯಾವ ಥರ ಮಾಡ್ಕೊತೀನಿ ಅಂತ. ಅಂದರೆ ಟೈಮ್ ಆಗಿಬಿಡುತ್ತೆ ಅಂತಂದೇಳಿ 1.5 ಗಂಟೆ ಇರುತ್ತೆ. ಅಷ್ಟರಲ್ಲಿ ನೆಲ ಒರೆಸ್ಕೊಂಡು ಹೊರಗೆ ನೀರು ಹಾಕಿ ಬಾಗಿಲಿಗೆ ಅರಿಶಿನ ಕುಂಕುಮ ಇಟ್ಬಿಟ್ಟು ತುಳಸಿ ಕಟ್ಟೆ ಒರೆಸ್ಕೊಂಡು ನಾನು ಸ್ನಾನ ಮಾಡಿ ಸೀರೆ ಉಟ್ಕೊಂಡು ಪ್ರಸಾದ ಮಾಡಿಕೊಂಡು ರೆಡಿ, ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಕೊಂಡು ಹೋಗೋಷ್ಟರಲ್ಲಿ 4:30 ಹಾಗೆ ಹೋಗ್ಬಿಡುತ್ತೆ. ಆದ್ದರಿಂದ ಮಕ್ಕಳು ಎದ್ದೇಳೋಷ್ಟರಲ್ಲಿ ನಾನು ಮನೆಗೆ ಬಂದು ಸೇರಿಬಿಡಬೇಕು. ಮಕ್ಕಳು ಎದ್ದೇಳೋದು 7 ಗಂಟೆಗೆ ಎದ್ದೇಳ್ತಾರೆ, ಅಷ್ಟರಲ್ಲಿ ಮನೆಗೆ ಬಂದಿರಬೇಕು ನಾನು. ಆದ್ದರಿಂದ ಹೋಗ್ತಾ ಇರೋದು. ಅದಕ್ಕೆ ಆ ವ್ಲಾಗ್ ಶೇರ್ ಮಾಡೋಕ್ಕಾಗ್ತಾಯಿಲ್ಲ.
ನೋಡೋಣ ಯಾವತ್ತಾಗುತ್ತೋ ಗೊತ್ತಿಲ್ಲ, ಆಗುತ್ತೋ ಇಲ್ಲ ಅಂತಲೂ ಗೊತ್ತಾಗ್ತಾ ಇಲ್ಲ. ಇವಾಗ ಆರತಿ ಮಾಡ್ಕೊಂಡು ಬರ್ತಾಯಿದ್ದೀನಿ ಎಲ್ಲದಕ್ಕೂ, ಅಂದರೆ ಹೊರಗೆ ತುಳಸಿ ಕಟ್ಟೆಗೂ, ಆಮೇಲೆ ಹೊಸ್ಲಿಗೂ, ಸೂರ್ಯನಿಗೂ, ಮತ್ತು ಏನು ನಾನು ಅಡುಗೆ ಮಾಡ್ತೀನಲ್ಲ ಗ್ಯಾಸ್ ಸ್ಟವ್ವಿಗೂ, ಎಲ್ಲದಕ್ಕೂ ಆರತಿ ಮಾಡಬೇಕು, ಎಲ್ಲದಕ್ಕೂ ಪೂಜೆ ಮಾಡ್ಕೋಬೇಕು. ಆದ್ದರಿಂದ ಎಲ್ಲದಕ್ಕೂ ಪೂಜೆ ಮಾಡಿಕೊಂಡು ಆಮೇಲೆ ಆರತಿ ಮಾಡ್ತೀನಿ. ನೋಡಿ, ಪೂಜೆ ಸ್ಟಾರ್ಟ್ ಮಾಡಿದೆ. ಪೂಜೆ ಸ್ಟಾರ್ಟ್ ಮಾಡಿಬಿಟ್ಟು ನಿಮಗೆ ಕಾಣಲ್ಲ ಅಂತ ಬಗ್ಗಿರೋದು ಅಷ್ಟೇ. ಪೂಜೆ ಸ್ಟಾರ್ಟ್ ಮಾಡಿಬಿಟ್ಟು ಇವಾಗ ಹೊರಗೆ ಕೋತಿಗಳು ಬೇರೆ ಕಾಟ, ಅವುಗಳು ನೋಡ್ಕೊತ ನಾನು ಪೂಜೆ ಸ್ಟಾರ್ಟ್ ಮಾಡ್ತಾಯಿರೋದು. ಇವಾಗ ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಕೋತಿಗಳು ನೋಡ್ಸೋಕೆ ಮತ್ತೆ ಹೋದೆ. ಮತ್ತೆ ಹೋಗಿಬಿಟ್ಟು ಅಗರಬತ್ತಿ ಇಟ್ಟಿದ್ರೆ ಅಗರಬತ್ತಿ ಸಮೇತ ಕಿತ್ತೆಸ್ತಿದ್ದೇವೆ. ಇವಾಗ ಆರತಿ ಮಾಡಿಕೊಂಡೆ. ಇವತ್ತಿನ ವ್ಲಾಗ್ ಇದಾಗಿತ್ತು. ಆರತಿನೂ ಬೆಳಗ್ಬಿಟ್ಟು ಅಮ್ಮನವ್ರಿಗೆ ಆರತಿನ ಕೊಟ್ಬಿಟ್ಟು ನಾನು ಆರತಿ ತಗೊಂಡು ಕೈ ಮುಗಿದುಬಿಟ್ಟು ನಮಸ್ಕಾರ ಮಾಡ್ಕೊಳ್ಳೋದಷ್ಟೇ. ಅಲ್ಲೇನು ಬೇಡ್ಕೊಂಡಿರ್ತೀವೋ ಅದು ಮನಸ್ಸಲ್ಲಿ ಒಂದು ಹೂವು ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು ದೇವ್ರ ಹತ್ರ ಹಾಕೋದು. ಇಷ್ಟು ಮಾಡ್ಕೊತ ನಾನು ಡೈಲಿ ಮಾಡ್ಕೊತ ಬಂದಿರೋದು ಹೀಗೆ. ಇವಾಗ ಅರಿಶಿನ ಕುಂಕುಮ ಎಲ್ಲ ಕೊಟ್ಟಿದ್ನಲ್ಲ, ಅದು ತೊಗೊಬಂದು ಸಪ್ರೇಟಾಗಿ ಇಟ್ಕೊಂಡು ಮತ್ತು ಅದು ಅರಿಶಿನ ಕುಂಕುಮ ಕೊಡೋಕ್ಕೆ ತಟ್ಟೆ ತೊಗೊಂಡು ಹೋಗ್ತೀನಲ್ಲ, ಅದನ್ನ ತೊಳೆದು ಇಟ್ಬಿಡ್ತೀನಿ ನೆಕ್ಸ್ಟ್ ಡೇಗೆ. ನೋಡಿ, ಈ ಥರ ಅಲಂಕಾರ ಇವತ್ತು ಈ ಥರ ಇತ್ತು. ಇವತ್ತು ಯಾವ ಥರ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸ್ದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಹೇಗೆ ಅನಿಸ್ತು ವಿಡಿಯೋ ನೋಡಿ ಪ್ಲೀಸ್. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತಂದು ಹೇಳ್ತಾ ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಈ ಬ್ಲಾಗ್ಕಿನ್ನ ಒಳ್ಳೆ ಬ್ಲಾಗ್ ಮುಖಾಂತರ ನಿಮ್ಮ ಮುಂದೆ ಸಿಗ್ತೀನಿ. Thank you for watching. Bye.